ಒಬ್ಬೊಬ್ರ ತಲ್ಯಾಗ ಇನ್ನೊಂದು ಬ್ಯಾರೆ ಹುಳ ಇರ್ತೈತಿ. ಏನಂದ್ರ ಈಗ ನಾ ನಾಲೆಜ್ ಎಲ್ಲ ಹಂಚ್ಕೊಂಡೆ ಅಂದ್ರ ಇನ್ನೂ ಒಂದ್ ಹತ್ತು ಮಂದಿ ಮತ್ ಮರಿ ಸಾಕಿ ಕ್ಯಾರ ಅನ್ನೋದು ಒಂದಿಟ್ಟು ತಲ್ಯಾಗ ಭಾಳ ಹುಳ ಇರ್ತೈತಿ. ಅಂತಾರಿಗೂ ಕನ್ಫ್ಯೂಸ್ ಆಗ್ಬಾರ್ದು ಅನ್ನೋದಕ್ಕಾಗಿ ಆ ಹೇಳಾಕತ್ತೇನಿ, ತಪ್ಪು ತಿಳ್ಕೊಬಾರ್ದು ಯಾರು. ಈಗ ನಂದು ಒಂದ್ ಎಕರೆ ಹೊಲ ಐತಿ, ಇನ್ನೊಬ್ಬಂದು ಬ್ಯಾರೆದಾರ್ದು ಒಂದ್ ಎಕರೆ ಹೊಲ ಐತಿ. ನಾನು ಕಬ್ಬು ಹಚ್ಚೀನಿ, ಅವ್ ಕಬ್ಬು ಹಚ್ಚೀನಿ. ಏನ್ ಕಬ್ಬು ಹಚ್ಚಿದ್ದಕ್ಕೆ ಏನ್ ಸಕ್ರಿ ರೇಟ್ ಕಡಿಮೆ ಆಕತಿ? ಆಗುದಿಲ್ಲ. ನಮಗ್ ಕಾಂಪಿಟಿಷನ್ ಇರೋದು ಎಲ್ಲಿ ಅಂದ್ರ ಅದನ್ನ ಬೆಳೆಸೋದು ಎಷ್ಟು ಟನ್ ಆಕತಿ ಅನ್ನೋದು. ನಂದೀಗ ಒಂದ್ ಐವತ್ತು ಟನ್ ಆತ, ಇನ್ನೊಬ್ಬಂದು ಬರೀ ಎಷ್ಟ್ ಆತ? ನಲ್ವತ್ತ ಟನ್ ಆತ. ಹತ್ತು ಟನ್ ಗ್ಯಾಪ್ ಆತ. ಹತ್ತು ಟನ್ ಗ್ಯಾಪ್ ಆಗಾಕ ಏನ ಮೇಂಟೆನೆನ್ಸ್, ನಾವು ಫೀಲ್ಡ್ ಮೇಂಟೆನೆನ್ಸ್ ಆತು, ಲಿವರ್ ಟಾನಿಕ್ ಆತು, ಹೊಳ್ಳಿ ಅದ್ರದ್ದು ಹೆಂಗಂದ್ರ ಅದನ್ನ ನೋಡುವುದು, ಒಣ ಹೊಟ್ಟು ಮತ್ತು ಹಸಿ ಮೇವು ಯಾವ ರೀತಿ ಕೊಡ್ತೀರಿ, ಯಾವ ಯಾವ ರೀತಿ ಗ್ರೋತ್ ತರೋದು ಯಾವುದು. ಮೇನ್ ಏನಂದ್ರ ಡಿ ವಾರ್ಮಿಂಗ್ ಆದ್ಮೇಲೆ ಲಿವರ್ ಟಾನಿಕ್ ಕೊಟ್ಮೇಲೆ ಫೀಲ್ಡ್ ಮೇಂಟೆನೆನ್ಸ್ ಮಾಡಿದ್ಮೇಲೆ ಅದು ಕರೆಕ್ಟ್ ಗ್ರೋತ್ ಬಂದ ಬರ್ತೈತಿ. ನಿಮಗೆ ರಿಸಲ್ಟ್ ಅಲ್ಲಿ ಸಿಕ್ಕ ಸಿಗ್ತೈತಿ. ನಾ ನಿಮ್ಗೆ ಏನ್ ಹೇಳಿನಿ, ಐವತ್ತು ಟನ್ ನಲ್ವತ್ತು ಟನ್ ಹತ್ತು ಟನ್ ಗ್ಯಾಪ್ ಬಂತು ಎಲ್ಲಿ ಕಬ್ಬಿಂದಾಗ ಉದಾಹರಣೆ ನಿಮ್ಗೆ ಕೊಟ್ಟಿದ್ದ. ಮರಿದ್ರೊಳಗೆ ಹಂಗ ನಾನು ನಾಲೆಜ್ ಕೊಟ್ಟಿನಿ, ಬಟ್ ನಾನು ಫೀಲ್ಡ್ ಹಾಕತ್ತೇನೆ, ನಾನು ಫೀಲ್ಡ್ ಅಂದಾಜೊಂದು ಹಾಕಾಕತ್ತೇನೆ. ಯಾಕಂದ್ರೆ ನೂರು ಗ್ರಾಮ್ ಹಾಕಿನಿ, ಆಮೇಲೆ ನೆಕ್ಸ್ಟ್ ಐವತ್ತು ಗ್ರಾಮ್ ಹೆಚ್ಚಿಗೆ ಮಾಡ್ಕೋತದೆ. ಇನ್ನೊಬ್ಬ ಅವ್ನ ತಲೆಯಾಗ ಏನಿರ್ತೈತಿ, ಹೆಚ್ಚಿಗೆ ಒಮ್ಮೆ ಸುರುವಿರಿ ದಪ್ಪ ಆಕತ್ತೆ ಅನ್ನೋದು ಒಂದಿರ್ತೈತಿ, ಅವ ಹೆಚ್ಚಿಗೆ ಹಾಕ್ತಾನ. ಬಟ್ ಗ್ರೋತ್ನೆಸ್ಸು ಬರೋದಿಲ್ಲ, ವೇಸ್ಟೇಜ್ ಆಕತಿ, ಖರ್ಚು ಹೆಚ್ಚಿಗೆ ವೇಸ್ಟೇಜ್ ಕಡಿಮೆ. ಅವ್ರದ್ದು ಒಬ್ಬೊಬ್ರದ್ದು ಹಂಗಾಗಿರ್ತೈತಿ, ಹಂಗಾಗಿ ಅವ್ರಿಗೆ ಇಳುವರಿ ಕಡಿಮೆ ಬಂದಿರ್ತೈತಿ. ಇದ್ರಾಗಾದ್ರೂ ಹಂಗ, ಯಾಕಂದ್ರೆ ನಾಲೆಜ್ ಕೊಟ್ರ ಅದ್ರಾಗ ಇದಾಕತ್ತೆ ಅಂತೇಳಿ ಒಂದಿಷ್ಟು ಮಂದಿ ಕಲ್ಪನೆ ಇರ್ತೈತಿ. ನಾಲೆಜ್ ಚಲೋ ನಾಲೆಜ ಕೊಡ್ಬೇಕು. ಯಾಕಂದ್ರೆ ಮೇನ್ ಇರೋದು ಏನಂದ್ರ ಹ್ಮ್ ಎಲ್ಲಾರ್ಗು ಒಂದು ಹವ್ಯಾಸ ಇರ್ತೈತಿ ಬಿಸ್ನೆಸ್ ಮಾಡ್ಬೇಕು ಅನ್ನೋದು. ಅದಕ್ಕೆ ಕರೆಕ್ಟಾಗಿ ಹೇಳ್ಬೇಕು ಅನ್ನಿಸ್ತೆ, ಅದಕ್ಕೆ ಹೇಳಾಕತ್ತೇನಿ. ಇನ್ನೊಂದು ವಿಷಯ ಏನಂದ್ರ ಮೇನ್ ನಾವು ಎಲ್ಲಿ ತಪ್ತೇವಂದ್ರ ಆ, ನಾವು ಸ್ವಂತ ಡಿಸಿಷನ್ ತಗೊಳೋದಿಲ್ಲ, ಬ್ಯಾರೆದಾರ್ದು ಹೇಳಿದ್ ಕೇಳಕ್ ಹೋಗ್ತೀವಲ್ಲ, ಅದು ತಪ್ಪು. ನಾವು ಗ್ರೌಂಡ್ನ್ಯಾಗ ನೋಡ್ಕೊಂಡು ನಾವು ಸ್ವಂತ ಡಿಸಿಷನ್ ತಗೊಂಡ್ರೆ ಸಕ್ಸಸ್ ಐತೆ ಐತಿ ಈ ಬಿಸ್ನೆಸ್ದಾಗ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಜೈ ಹಿಂದ್, ಜೈ Karnataka. ಮತ್ತೆ ಎಲ್ಲರಿಗೂ ನಮಸ್ಕಾರ. jai jawan jai kisan farmhouseಗೆ ಸ್ವಾಗತ ಸುಸ್ವಾಗತ. ಆ ಇವತ್ತ ಏನ್ ಹೇಳ್ಬೇಕಂದ್ರ, ನಾ ಹಿಂದಕಿನ ವಿಡಿಯೋದಾಗ ಹೇಳಿದ್ನಿ ನಿಮ್ಗ ಡಿ ವಾರ್ಮಿಂಗ್ ಯಾವ ರೀತಿ ಮಾಡ್ಬೇಕು ಅನ್ನೋದು, ಆದ್ಮೇಲೆ ಡಿ ವಾರ್ಮಿಂಗ್ ಆದ್ಮೇಲೆ ಯಾವ ರೀತಿ ಲಿವರ್ ಟಾನಿಕ್ ಕೊಡ್ಬೇಕು, ಎಷ್ಟ್ ದಿನ ಕೊಡ್ಬೇಕು ಅನ್ನೋದು ಹೇಳಿದ್ನಿ. ಅದರಿಂದ ಏನ್ ಲಾಭ ಅನ್ನೋದು ಈಗ ನನ್ನ ಮರಿ ಗ್ರೋತ್ನೆಸ್ ಬಂದಿದ್ದು ತೋರಿಸ್ತೇನೆ ನಿಮ್ಗ. ಮೇನ್ ಫೀಲ್ಡ್ ಮೇಂಟೆನೆನ್ಸ್ ಮಾಡೋದು ಹೇಳಿದ್ ನಿಮಗ ಹಿಂದಕಿನ ವಿಡಿಯೋದಾಗ. ಲಿವರ್ ಟಾನಿಕ್ ಕೊಟ್ಟ ಮೇಲೆ ಫೀಲ್ಡ್ ಎಷ್ಟು ಕೊಡ್ಬೇಕು ಸ್ಟಾರ್ಟಿಂಗ್ ಇಂದ.
ನೂರು ಗ್ರಾಮಿಂದ ಸ್ಟಾರ್ಟ್ ಮಾಡಂತೇಳಿ ಹಿಂದಕಿನ ವಿಡಿಯೋದಾಗೂ ಹೇಳಿದ್ನಿ, ಈಗೂ ಹೇಳಾಕತ್ತೀನಿ. ನೂರು ಗ್ರಾಮಿಂದ ಸ್ಟಾರ್ಟ್ ಮಾಡ್ಬೇಕು. ಈಗ ನನ್ನ ಮರಿ ನಾಲ್ಕುನೂರು ಗ್ರಾಮ್ ತಿನ್ನಾಕತ್ತಾವು, ಅಂದ್ರೆ ಎರಡು ಟೈಮ್ ಸೇರಿ. ಬೆಳಿಗ್ಗೆ ನಾ ಏನು ಮಾಡ್ತೇನೆ, ನೂರ ಐವತ್ತು ಗ್ರಾಮ್ ಕೊಡ್ತೇನೆ, ಸಾಯಂಕಾಲ ಎರಡು ನೂರ ಐವತ್ತು ಗ್ರಾಮ್ ಕೊಡ್ತೇನೆ. ಇದರಿಂದ ಏನು ಲಾಭ ಅನ್ನೋದು ನಿಮಗೆ ಹೇಳಲೇಬೇಕು. ಇದು ಸ್ಕೇಲ್ ಎದಕ್ಕೆ ಇಡ್ಬೇಕಂದ್ರ, ನಾವು ಜಾಸ್ತಿ ಈಗ ಒಂದು ಲೀಟರ್ ಬಾಟ್ಲೆದಾಗ ಒಂದು ಲೀಟರ್ ನೀರು ಅಷ್ಟ ತುಂಬಾಕ್ ಬರ್ತೈತಿ. ಹೆಚ್ಚಿಗೆ ಹಾಕಿವಿ ಅಂದ್ರೆ ಹೊರಗೆ ಬೀಳ್ತೈತಿ ನೀರು. ಅದೇ ರೀತಿ ಪೀಲ್ಡು ಹಂಗ, ಯಾಕಂದ್ರೆ ಸ್ಟಾರ್ಟಿಂಗ್ದಾಗ ಅವು ಎಷ್ಟು ತಿಂತಾವಲ್ಲ ಅಷ್ಟ ಕೊಡ್ಬೇಕು. ಜಾಸ್ತಿ ಕೊಟ್ರೆ ಮೇನ್ ಪ್ರಾಬ್ಲಮ್ ಏನಕತ್ತಂದ್ರ ಹಿಕ್ಕ್ಯಾಗ ಅದ್ರ ಕಾಳು ಹೊರಗೆ ಬರ್ತೈತಿ. ಮೇನ್ ಇರೋದು ಆದ ಪ್ರಾಬ್ಲಮ್. ನಿಮ್ದು ಹಾಕಿದ್ದು ವೇಸ್ಟ್ ಆಕತಿ. ಯಾಕಂದ್ರೆ ಡೈಜೆಷನ್ ಪವರ್ ಅಷ್ಟು ಇರುದಿಲ್ಲ ಅದಕ್ಕೆ. ಡೈಜೆಷನ್ ಪವರ್ ಎಷ್ಟು ಹಿಡಿತೈತಲ್ಲ ಅಷ್ಟು ನೀರು ಹಾಕ್ತೇವಲ್ಲ, ಅದಕ್ಕೆ ಎಷ್ಟು ತಿನ್ಬೇಕು ಅಷ್ಟು ಕೊಟ್ರೆ ಗ್ರೋತ್ನೆಸ್ನು ಆಕತಿ, ಹೊಳ್ಳಿ ಅದಕ್ಕೆ ಡೈಜೆಸ್ಟ್ ಆಕತಿ. ಆಮೇಲೆ ಬರ್ಬರ್ತಾ ಬರ್ಬರ್ತಾ ಸ್ಕೇಲ್ ಜಾಸ್ತಿ ಮಾಡ್ರಿ. ಅಂದ್ರೆ ಒಮ್ಮಕ್ಲೆ ನೂರು ಗ್ರಾಮ್ ಮಾಡ್ಬೇಡ್ರಿ, ಐವತ್ತು ಗ್ರಾಮ್ ಮಾಡ್ರಿ. ಇವಾಗ ನನಗೆ ಇಪ್ಪತ್ತೊಂದು ಇಪ್ಪತ್ತೆರಡು ದಿನ ಆತ, ನಾಲ್ಕುನೂರು ಗ್ರಾಮ್ ಕೊಡಾಕತ್ತೇನೆ ನಾ ಈಗ. ಇನ್ನು ಮತ್ತೆ ಹೆಚ್ಚಿಗೆ ಮಾಡ್ತೇನೆ. ಅದರಿಂದ ನಾನು ಗ್ರೋತ್ನು ಬಂದಾವು. ನನ್ನ ಮರಿ ತೋರಿಸ್ತೇನೆ ನಿಮ್ಗೆ, ಮೊದ್ಲೇಕ್ ಹೆಂಗಿದ್ದು ಈಗ ಹೆಂಗಾಗ್ಯಾವು. ಗ್ರೋತ್ನೆಸ್ ಬರ್ಬೇಕಂದ್ರೆ ಇದಷ್ಟ ಕಾರಣ. ನಿಮ್ಗೆ ಹಿಕ್ಕ್ಯಾಗ ಎಷ್ಟೋ ಜನದ ಫಾರ್ಮ್ನ್ಯಾಗ ನೋಡಿನ, ಹಿಕ್ಕ್ಯಾಗ ಕಾಳುಗಳು ಹೋಗುದ್ ನೋಡೇನ. ಯಾಕಂದ್ರ ಹಿಕ್ಕ್ಯಾಗಾರ ಹೊಕ್ಕಾವು, ಇಲ್ಲತ್ತಂದ್ರ ಬಾಯಿಂದ ಹೊರಗೆ ತೆಗಿತಾವು ತಿಂದ. ಯಾಕಂದ್ರ ಎಷ್ಟು ತಿನ್ಬೇಕಲ್ಲ ಅಷ್ಟ ತಿಂದ್ರ ಚಲೋ. ಅದ ಮೇನ್ ಇರುದು. ಅದಕ್ಕೆ ಸ್ಕೇಲ್ ಮೇಂಟೆನೆನ್ಸ್ ಮಾಡ್ರಿ ಗ್ರೋತ್ನೆಸ್ ಬರಾಕ. ಯಾಕಂದ್ರ ಯಾರೋ ಏನೋ ಹೇಳ್ತಾರ, ಅವ್ರು ಹಾಕಿದಂಗ ನಾವು ಹಾಕಿರತ್ತ ಅದ್ ಬೇಡ. ನೀವು ಗ್ರೌಂಡ್ನಾಗ ನೀವು ಅಬ್ಸರ್ವೇಷನ್ ಮಾಡ್ರಿ. ಮರಿಗೆ ಸ್ಟಾರ್ಟಿಂಗ್ನಾಗ ನೂರು ಗ್ರಾಮಿಂದ ಸ್ಟಾರ್ಟ್ ಮಾಡಿದ್ರೆ ನೀವು ಯಾವಾಗೂ ಫೇಲ್ ಆಗುದಿಲ್ಲ. ಹೊಳ್ಳಿ ನಿಮ್ದು ಸಕ್ಸಸ್ಫುಲ್ ಆಕತಿ, ಗ್ರೋತ್ನೆಸ್ಸು ಬರ್ತೈತಿ, ಮತ್ತು ಹಿಕ್ಕ್ಯಾಗ ನಿಮ್ ಕಾಳು ಹೋಗುದಿಲ್ಲ. ಇದನ್ನ ಮೇನ್ ನೋಟ್ ಮಾಡ್ಕೊ.
ಇಲ್ಲಿ ನೋಡ್ರಿ, ನಾ ಹಿಕ್ಕಿ ತೋರ್ಸಾತೇನೆ ಈಗ ನಿಮ್ಗೆ. ಹಿಕ್ಕಿ ಒಳಗೆ ನಾ ಡೈಲಿ ಹೆಂಗಂದ್ರೆ ಚೆಕ್ ಮೊದ್ಲೇಕ್ ಮಾಡ್ಕೋತ ಇದ್ನಿ, ಇವತ್ತು ನಿಮ್ಗೆ ತೋರಿಸ್ಬೇಕಂತೇಳಿ. ಇದು ನೋಡ್ರಿ, ಇದು ಒಡೆದೈತಿ, ಅದ್ರೊಳಗೆ ಎಲ್ಲೂ ಕಾಳು ಕಾಣ್ತಾ ಇಲ್ಲ. ಈ ರೀತಿ ಹಿಕ್ಕಿ ಒಳಗೆ ಚೆಕ್ ಮಾಡ್ಬೇಕು, ಯಾಕಂದ್ರೆ ಅದು ತುಳ್ದಾಡಿ ಗೊತ್ತಾಗ್ಬಿಡ್ತೈತಿ ನಿಮಗೆ. ಹಿಕ್ಕೆಲ್ಲ ಒಡೆದಿತ್ತಂದ್ರೆ ಅದ್ರಾಗ ಕಾಳು ಐತೋ ಇಲ್ಲೋ ಅದನ್ನು ಅಬ್ಸರ್ವೇಷನ್ ಮಾಡಿಬಿಟ್ರೆ ನಿಮ್ಗೆ ಆಟೋಮೆಟಿಕ್ ತಿಳಿತೈತಿ. ಮೇನ್ ಕಾಳು ಬರೋಕೆ ಕಾರಣ ಏನು? ಡೈಜೆಷನ್ ಪವರ್ ಕಡಿಮೆ ಕಡಿಮೆ ಐತಂದ್ರೆ ನೀವು ಸ್ಕೇಲ್ ಹೆಚ್ಚಿಗೆ ಹಾಕಾಕತ್ತೀರಿ ಒಂದು, ಇಲ್ಲ ಡಿವಾರ್ಮಿಂಗ್ ಮಾಡಿದ ಮೇಲೆ ನೀವು ಅದಕ್ಕೆ ಲಿವರ್ ಟಾನಿಕ್ ಕರೆಕ್ಟಾಗಿ ಕೊಟ್ಟಿಲ್ಲ. ಲಿವರ್ ಟಾನಿಕ್ ನೀವು ಕರೆಕ್ಟಾಗಿ ಕೊಟ್ಟಿದ್ರೆ ಈ ರೀತಿ ಯಾವಾಗೂ ಆಗೋದಿಲ್ಲ, ಕಾಳು ಹಿಕ್ಕ್ಯಾಗ ಬರೋದಿಲ್ಲ. ಇದು ನಂದು ಸ್ಟಾರ್ಟಿಂಗ್ದಾಗ ತಂದಿದ್ನಲ್ರಿ, ಆವಾಗ ಬಂದಿದ್ವಲ್ಲ, ಆಗ ಮಾಡಿದ ವಿಡಿಯೋ ಇದು. ಮರಿ ನೋಡ್ರಿ ಯಾವ ರೀತಿ ಇದ್ದು ಮರಿ. ಆವಾಗ ನಂದು ಆ ಸೈಡ್ನಾಗ ಫೈಟರ್ ಮರಿನೂ ಇದ್ವು. ಈಗ ಫೈಟರ್ ಮರಿ ಇಲ್ಲ. ಇನ್ನೊಂದು ವಾರದಾಗ ಅಂದ್ರೆ ಇನ್ನೊಂದು ನಲ್ವತ್ತು ಮರಿ ಬರ್ತಾವೆ, ಅದನ್ನು ವಿಡಿಯೋ ಹಾಕ್ತೇನೆ ನಿಮ್ಗೆ. ಈ ರೀತಿ ಮರಿ ಇದ್ದು ನಾವು ತಂದಾಗ ಆ ಟೈಮ್ದಾಗ. ಯಾಕಂದ್ರೆ ನಾನು ಸ್ಕೇಲ್ ಶುರು ಮಾಡಿದ್ದ ಮೇನ್ ಎದಕ್ಕೆ ನಾವು ಎಲ್ಲಿ ತಪ್ತೇವಂದ್ರೆ, ಡಿವಾರ್ಮಿಂಗ್ ಮಾಡಿದ್ಮೇಲೆ ಲಿವರ್ ಟಾನಿಕ್ ಕೊಡೋದು ಕಂಟಿನ್ಯೂ ಮಾಡಿದ್ವಿ ಅಂದ್ರೆ ಆಟೋಮೆಟಿಕ್ ಹೊಳ್ಳಿ ಸ್ಕೇಲ್ ಏನು ಮಾಡ್ಬೇಕಂದ್ರೆ ನೂರು ಗ್ರಾಮಿಂದ ಸ್ಟಾರ್ಟ್ ಮಾಡಿದ್ರೆ ಅದಕ್ಕೆ ತಿನ್ನೋ ಕೆಪಾಸಿಟಿ ಅಷ್ಟು ಇರ್ತೈತೆ, ಅಷ್ಟು ತಿನ್ನಕ್ಕೆ ಸ್ಟಾರ್ಟ್ ಮಾಡ್ತೆ ಅಂದ್ರೆ ಬರ್ಬರ್ತಾ ಸ್ಕೇಲ್ ಹೆಚ್ಚಿಗೆ ಮಾಡ್ಕೋತ ಹೋದ್ರೆ ಅದು ಕಂಟಿನ್ಯೂ ಮೈಗೆ ಹತ್ತೆ ಹತ್ತೈತಿ, ನಿಮಗೆ ಗ್ರೋತ್ನೆಸ್ ಬಂದೇ ಬರ್ತೈತಿ. ರಿಸಲ್ಟ್ ಬರ್ಬೇಕಂದ್ರೆ ನಾವು ಈ ರೀತಿ ಮಾಡಿದ ರಿಸಲ್ಟ್ ಬಂದೇ ಬರ್ತೈತಿ.
ಈಗ ನೋಡ್ರಿ, ನಾ ಪೀಡ್ ಹಾಕೀನಿ. ಅಂದ್ರೆ ಇದು ಈಗ ಮಾಡಿದ್ದು ವಿಡಿಯೋ ಇದು. ಅದು ಮೊದ್ಲೇಕ್ ತೋರಿಸಿದ್ದು ಹಳಿ ಮೊದ್ಲೇಕ್ ತಂದಿದ್ದೆಲ್ಲ ಸ್ಟಾರ್ಟಿಂಗ್ದಾಗ ಆವಾಗಿಂದ ಇದು ಈಗ ಮಾಡಿದ್ದು. ಈಗ ಪೀಡ್ ತಿನ್ನತ್ತಾವ ನನ್ನ ಮರಿ. ಅಂದ್ರೆ ಮೇನ್ ಮರಿ ಈಗ ಪೀಡ್ ತಿನ್ನತ್ತಾವಲ್ಲ, ನಾವು ಅಬ್ಸರ್ವೇಷನ್ ಮಾಡೋದು ಏನಂದ್ರೆ ಯಾವ ಮರಿ ತಿನ್ನಾಕತ್ತಾವು ಯಾವ ಮರಿ ತಿನ್ನಾಕತ್ತಿಲ್ಲ ಅದನ್ನು ಅಬ್ಸರ್ವೇಷನ್ ಮಾಡ್ಬೇಕು, ಸ್ಕೇಲ್ ಪ್ರಕಾರ ಹಾಕ್ಬೇಕು. ಈಗ ನೋಡ್ರಿ ನಾನು ಮರಿ ಹೆಂಗೆ ತಿನ್ನಾಕತ್ತಾವ ಗೊತ್ತಾಕತ್ತೆ ನಿಮ್ಗೆ. ಮರಿ ಗ್ರೋತ್ನೆಸ್ ಬರ್ಬೇಕಂದ್ರೆ ನಾವು ಮೇಂಟೆನೆನ್ಸ್ ಮಾಡೋದ್ರಿಂದ ಬರ್ತೈತಿ. ಮೇಂಟೆನೆನ್ಸ್ ಮಾಡೋದೇನಂದ್ರೆ ಸ್ಕೇಲ್ ಪ್ರಕಾರ ಎಲ್ಲ ಹಾಕೋದ್ರಿಂದ ಬರ್ತೈತಿ. ಯಾರೋ ಏನು ಹೇಳಿದ್ರು ಹೆಂಗೆ ಹಾಕಿದ್ವಿ ಹಂಗೆ ಬೇಡ, ನೀವು ಎಷ್ಟು ತಿಂತದಲ್ಲ ಅಷ್ಟು ಹಾಕ್ಕೋತ ಹೋದ್ರೆ ರಿಸಲ್ಟ್ ಐತೆ ಐತಿ. ನೀವು ಪಾಸ್ ಆಗಿ ಹಾಕಿರಿ ಫಾರ್ಮ್ನ್ಯಾಗ ಸಕ್ಸಸ್ಫುಲ್ ಕಾಣ್ತೀರಿ, ಲಾಭಾಂಶ ಅನ್ನೋದು ನೋಡ್ತೀರಿ ಅನ್ನೋದಕ್ಕಾಗಿ. ಇದು ನೋಡ್ರಿ,
ಈ ಮೇವು ನೋಡ್ರಿ, ಹಸಿ ಮೇವನ್ನು ಕೊಡಾಕತ್ತೇನೆ ನಾ ಈ ಸಲ. ಈಗ ಹಿಂದಕಿನ ಬ್ಯಾಚ್ನಾಗ ಯಾವಾಗೂ ಕೊಟ್ಟಿರ್ಕಿಲ್ಲ, ಈ ಬ್ಯಾಚ್ನಾಗ ಮಾತ್ರ ಹಸಿ ಮೇವನ್ನು ಯೂಸ್ ಮಾಡಾಕತ್ತೇನೆ ಒನ್ ಟೈಮ್.
ಕೊಡಾಕತ್ತಿದ್ದು ನಾನು. ಮತ್ತು ನನ್ನ ಹತ್ರ ತೊಗರಿ ಹೊಟ್ಟು ಐತಿ, ತೊಗರಿ ಹೊಟ್ಟು ಕೊಡ್ತೇನೆ. ತೊಗರಿ ಹೊಟ್ಟು ಮಾತ್ರ ಒನ್ ಟೈಮ್ ಬೆಳಿಗ್ಗೆ ಕೊಟ್ಟಿರ್ತೇನೆ ನಾನು ಪೀಡ್ ತಿಂದ ಮೇಲೆ. ಇದು ಒಳಗೆ ನನ್ನ ಸಡ್ನ್ಯಾಗಿರೋದು ಶೇಂಗಾ ಹೊಟ್ಟು ಐತಿ, ಹುಳ್ಳಿ ಹೊಟ್ಟುನು ಇಟ್ಟೇನಿ, ಕಡ್ಲಿ ಹೊಟ್ಟೈತಿ, ಸೋಯಾಬೀನ್ ಹೊಟ್ಟೈತಿ. ಇವನ್ನೆಲ್ಲ ಒಂದೊಂದು ಟೈಮ್ ಕೊಡ್ತೇನೆ ನಾನು. ಯಾಕಂದ್ರೆ ಒಂದಿನ ಸೋಯಾಬೀನಿಂದ ಶುರು ಮಾಡಿದ್ರೆ ಒಂದಿನ ಹುಳ್ಳಿ ಹೊಟ್ಟಿಂದ ಶುರು ಮಾಡ್ತೇನೆ, ಒಂದಿನ ಶೇಂಗಾ ಹೊಟ್ಟಿಂದ ಶುರು ಮಾಡ್ತೇನೆ, ಒಂದಿನ ಕಡ್ಲಿ ಹೊಟ್ಟಿಂದ ಶುರು ಮಾಡ್ತೇನೆ. ಅಂದ್ರೆ ಚೇಂಜ್ ಟೇಸ್ಟ್ನೆಸ್ ಟೇಸ್ಟ್ ಹೆಂಗೆ ಬರ್ಬೇಕಂದ್ರೆ ಅದಕ್ಕೆ ಚೇಂಜ್ ಆಕ್ಕೋತ ಬಂದ್ರೆ ನಿಮ್ಗೆ ಆಟೋಮೆಟಿಕ್ ಗ್ರೋತ್ ಬಂದ ಬರ್ತಾವೆ ಮರಿ. ಅವಕ್ಕೂ ಬಾಯಿಗೆ ರುಚಿ ಅನ್ನೋದು ಕೇಳ್ತಿರ್ತೈತೆ. ದಿನ ಒಂದ ಹಾಕಿದ್ರು ಬರೋದಿಲ್ಲ. ಈಗ ನೋಡ್ರಿ ನನ್ನ ಮರಿ ಹೆಂಗೆ ಗ್ರೋತ್ ಬಂದಾವು. ಮೊದ್ಲೇಕ್ ನೋಡಿದ್ರಲ್ಲ ಈ ವಿಡಿಯೋದಾಗ, ಇದನ್ನು ನೋಡ್ರಿ. ಈಗ ಈಗ ರೀಸೆಂಟಾಗಿರೋ ವಿಡಿಯೋ ಮಾಡಿದ್ದಿದ ಮರಿ ಗ್ರೋತ್ನೆಸ್ ನಿಮ್ಗೆ ಗೊತ್ತಾಕತಿ, ಚೇಂಜ್ ಆಗಿದ್ದು ಗೊತ್ತಾಕತಿ. ತಿಂದೀಗ ನುರ್ಸಾಕತ್ತಾವು ನೋಡ್ರಿ, ಯಾವ ರೀತಿ ಕಲರ್ ಮಿಂಚಾಕತ್ತತಿ, ಯಾವ ರೀತಿ ಗ್ರೋತ್ನೆಸ್ ಬರಾತತಿ, ಕಲರು ಬರಾಕತ್ತತಿ, ಒಳ್ಳೆ ಗ್ರೋತ್ನೆಸ್ಸು ಬರಾಕತ್ತಾವು ಮರಿ. ಅಂದ್ರೆ ಇದಕ್ಕೆ ಇಷ್ಟು ಒಂದು ಸ್ವಲ್ಪ ಶ್ರಮ ಇದ್ರೆ ಇದು ರಿಸಲ್ಟ್ ಬಂದ ಬರ್ತಾವೆ ಎಲ್ಲರೂ ಫಾರ್ಮ್ನ್ಯಾಗ. ನಾನು ನೋಡ್ರಿ ಕಲರ್ ಹೆಂಗೆ ಕಾಣತ್ತಾವು, ಒಳ್ಳೆ ಗ್ರೋತ್ನೆಸ್ಸು ನೋಡ್ರಿ ಗೊತ್ತಾಕತ್ತೆ ನಿಮ್ಗೆ. ಇದರಿಂದ ಏನು ಭಾಳ ಇದಿಲ್ಲ, ಕಲಿಕಿಲ್ಲ, ಯಾರು ಹೋಗಿ ಏನರ ಕಲ್ತು ಬ ಡಿಗ್ರಿ ಮಾಡ್ಬೇಕು ಅನ್ನೋಂಗಿಲ್ಲ. ನಾವು ಸ್ವಂತ ಗ್ರೌಂಡ್ನ್ಯಾಗ ನಾವು ಟ್ರೈ ಮಾಡಿದ್ರೆ ನಮಗೆ ರಿಸಲ್ಟ್ ಐತೆ ಐತಿ. ಇದ್ರಾಗ ನಾವು ಪಾಸ್ ಆಗಕ್ಕೆ ಕಾರಣ ನಮ್ಮ ಗ್ರೌಂಡ್ನ್ಯಾಗ ನಾವು ಚೆಕ್ ಮಾಡ್ಕೊಂಡು ನಾವು ಹೆಂಗೆ ಹಾಕೋ ರೀತಿ ನಾವು, ಯಾಕಂದ್ರೆ ನಾವು ಮನ್ಯಾಗ ಯಾರನ್ನಾರು ಮಕ್ಕಳನ್ನ ಮೇಯಿಸ್ಬೇಕಾದ್ರೂ ನಾವು ಯಾವ ರೀತಿ ಮೇಯಿಸ್ತೇವಲ್ಲ ಇವನು ಹಂಗೆ, ಮತ್ತೇನೂ ಇಲ್ಲ. ಇದ್ರಾಗೇನು ಕಲಿತು ಡಿಗ್ರಿ ಮಾಡ್ಬೇಕು ಅನ್ನೋದು ಅವಶ್ಯಕತೆ ಇಲ್ಲ. ಈಗ ಗ್ರೋತ್ ಗ್ರೋತ್ನೆಸ್ ನೋಡ್ರಿ ಯಾವ ರೀತಿ ಬಂದಾವ ನಿಮಗೆ ಗೊತ್ತಾಕತಿ. ಈಗ ಕಲರು ನೋಡ್ರಿ, ಕಲರು ಚೇಂಜ್ ಆಗೈತಿ, ಹೊಳ್ಳಿ ಗ್ರೋತ್ನೆಸ್ಸು ಬಂದಾವು ಮರಿ, ಆ್ಯಕ್ಟಿವ್ ಭಾಳ ಅದಾವ. ಅದು ಮೇನ್ ಇರೋದು. ಆ್ಯಕ್ಟಿವ್ ಇರಾಕ ಕಾರಣ ಏನಂದ್ರೆ ತಿಂದಿದ್ದು ಮೈಗೆ ಹತ್ತಾಕತ್ತ ಅಂದಂಗೆ, ಅದು ಮೇನ್ ಇರೋದು. ನೋಡ್ರಿ ಈಗ ತೊಗರಿ ಹೊಟ್ಟೆ ತಿನ್ನತ್ತಾವ ಈಗ ನಾನು. ಮೇನ್ ಏನಿಲ್ಲ, ನೀವು ಸ್ವಂತ ಶ್ರಮ ಪಟ್ರೆ ಈ ಬಿಸ್ನೆಸ್ ಏನು ಕೆಟ್ಟದ್ದಲ್ಲ ಅಂತ ನನ್ನ ಹೇಳ್ಬೇಕು ಅನ್ಸಾಕತ್ತತಿ, ಹೇಳೀನಿ ನಿಮಗೆ. ಸ್ವಂತ ಇಂಟ್ರೆಸ್ಟೆಡ್ ಇದ್ದಾರಿಗಷ್ಟೆ ಚಲೋ. ಹೊಳ್ಳೆ ಏನಂದ್ರೆ ಅದಕ್ಕೆ ಹಾಕೋದಕ್ಕೆ ಹಿಂದೆ ಮುಂದೆ ನೋಡಬಾರ್ದು ಯಾವಾಗಿದ್ದರೂ. ನೀವು ದುಡ್ಡು ಖರ್ಚಾಕತ್ತಿ ಅಂಥೇಳಿ ವಿಚಾರ ಮಾಡಿದ್ರೆ ದುಡ್ಡು ತೆಗ್ಯಾಕೂ ಆಗೋದಿಲ್ಲ, ಅದನ್ನು ತಲೆಯಾಗ ಇಟ್ಕೋರಿ. ಖರ್ಚಾಕತ್ತಿ ಅಂತೇಳಿ ವಿಚಾರ ಮಾಡಿದ್ರೆ ದುಡ್ಡು ತೆಗ್ಯಾಕೂ ಆಗೋದಿಲ್ಲ, ಖರ್ಚು ಮಾಡೋಕ್ಕೂ ಹಿಂದೆ ಮುಂದೆ ನೋಡಬಾರ್ದು. ಆಟೋಮೆಟಿಕ್ ದುಡ್ಡು ನಿಮಗೆ ಬಂದೇ ಬರ್ತೈತಿ. ನಾನು ಮರಿ ಹೆಂಗೆ ನಿಂತು ಮೇಯಾಕತ್ತಾವ ನೀವು ನೋಡ್ರಿ, ಗ್ರೋತ್ನೆಸ್ಸು ಅದೇ ರೀತಿ ಬಂದಾವ.
ನೀವು ಇನ್ನೊಂದು ಏನು ತಪ್ಪು ಮಾಡ್ತೀರಂದ್ರೆ, ಯಾರೋ ಏನೋ ಹೇಳ್ತಾರಂತೇಳಿ ಏನೇನೋ ಹಾಕ್ತೀರಿ. ಬಟ್ ನೀವು ಗ್ರೌಂಡ್ನ್ಯಾಗ ನೀವು ಚೆಕ್ ಮಾಡ್ಬೇಕು. ಯಾಕಂದ್ರೆ ಸ್ಕೇಲ್ ಇಡ್ಬೇಕು ಎದಕ್ಕಾದ್ರು. ನಾವು ಫೀಲ್ಡ್ ಕೊಡೋದಕ್ಕಾತು, ಒಣ ಹೊಟ್ಟು ಕೊಡೋದಕ್ಕಾತು. ಯಾಕಂದ್ರೆ ನಾನು ಇವಾಗ ಹೆಂಗೆ ಮಾಡಾಕತ್ತೇನೆ ಅಂದ್ರೆ, ಇವಾಗ ಹಸಿ ಹಸಿ ಮೇವನ್ನು ಸ್ಟಾರ್ಟ್ ಮಾಡೇನಿ, ಅದನ್ನು ತೋರಿಸ್ತೇನೆ ನಿಮ್ಗೆ. ಒನ್ ಟೈಮ್ ಹಸಿ ಮೇವು ಕೊಡಾಕತ್ತೇನೆ ಯಾಕಂದ್ರೆ ಮತ್ತು ಜ್ವಾಳ ಮತ್ತು ಗೊಂಜಾಳ ಹಾಕಿದ್ ನಾನು, ಅದನ್ನ ಈಗ ಒನ್ ಟೈಮ್ ಕೊಡಾತೇನೆ. ಮೇನ್ ಏನಂದ್ರೆ ವೇಸ್ಟೇಜ್ ಆಗ್ಲಂಗೆ. ಎಷ್ಟು ತಿಂತಾವಲ್ಲ ನಿಮ್ಗೆ ಕ್ಯಾಲ್ಕುಲೇಷನ್ ಒಂದು ಎರಡು ದಿನದಾಗ ತಿಂತತಿ. ಬರ್ಬರ್ತಾ ಸ್ವಲ್ಪ ನಾವೀಗ ಒಂದು ವಾರ ಬಿಟ್ಟಿವಿ ಅಂದ್ಮೇಲೆ, ಒಂದು ವಾರ ಬಿಟ್ಟ ಮೇಲೆ ನಾವು ಈಗ ಎರಡು ಬುಟ್ಟಿ ಹೊಟ್ಟು ಹಾಕ್ತಿದ್ವಿ, ಅದು ಎರಡೂವರೆ ಬುಟ್ಟಿ ಹಾಕೋದು. ಎರಡೂವರೆ ಬುಟ್ಟಿ ಹಾಕಿದ್ದು ಅದು ತಿಂತತೋ ಇಲ್ಲೋ ಅದನ್ನ ಅಬ್ಸರ್ವೇಷನ್ ಮಾಡೋದು. ಮೇನ್ ಏನಂದ್ರೆ ನೀವು ಅಲ್ಲಿಂದ ಹೊಟ್ಟೆ ತುಂಬ್ಕೊಂಬರುವಾಗ ಕ್ಲಿಯರಾಗಿ ಜಾಡಿಸ್ಕೊಂಬರ್ರಿ. ಯಾಕಂದ್ರೆ ಅದ್ರಾಗ ಇನ್ನೂ ಸುಂಕ ಡಸ್ಟ್ ಅನ್ನೋದು ಅದಿತ್ತಂದ್ರೆ ಒಂದಿಟ್ಟು ಕೆಮ್ಮು ಜಾಸ್ತಿ ಮಾಡ್ತಾವ ಮರಿ. ಅದನ್ನೊಂದು ಚಂದಗೆ ಒಟ್ಟು ಅಲ್ಲಿ ಜಾಡಿಸಿ ಸ್ವಚ್ಛಗೆ ತುಂಬ್ಕೊಂಬಂದು ಹಾಕಿದ್ರೆ ಗ್ರೋತ್ನೆಸ್ ಬರಾಕ ಕಾರಣನೂ ಆಕತಿ. ಹೊಳ್ಳಿ ನೀವು ಮರಿ ಅಬ್ಸರ್ವೇಷನ್ ಮಾಡೋದು ಮೇನ್ ಏನಂದ್ರೆ, ಬೆಳಿಗ್ಗೆ ನೀವು ಫೀಡ್ ಹಾಕಿದ ತಕ್ಷಣ ಮರಿ ಯಾವ ತಿನ್ನತ್ತಾವು, ಯಾವ ಹೆಲ್ದಿ ಅದಾವು, ಎಲ್ಲ ಬಡ್ಬಡ್ಕೊಂಡು ತಿನ್ನಾಕತ್ತು ಅಂದ್ರೆ ನಿಮ್ಮ ಮರಿ ಆಕ್ಟಿವ್ ಇದ್ದಂಗೆ, ಹೆಲ್ದಿ ಅದಾವ ಅಂದಂಗೆ. ಮೇನ್ ಇರೋದು ಅದನ್ನ ಬೆಳಿಗ್ಗೆ ಏನು ಅಬ್ಸರ್ವೇಷನ್ ಮಾಡ್ತಿರಲ್ಲ ನಿಮಗೆ ಮತ್ತೆ ಮರನೇ ದಿವ್ಸ ಮಟ ಏನು ಚಿಂತಿರಲ್ಲ. ಯಾಕಂದ್ರೆ ಆಟೋಮೆಟಿಕ್ ಯಾವುದು ಜಡ್ಡು ಬರುದಿಲ್ಲ, ಸಿಂಪ್ಟಮ್ ಅನ್ನೋದು ಫಸ್ಟೇ ಇರ್ತೈತಿ. ಏನ ಹಾಕಿದ್ರು ಅದು ತಿನ್ನಲಿ ಹಿಂದೆ ಸರಿ ಆಕತ್ತಿ, ಅದು ಹಿಂದೆ ನಿಂದ್ರಾಕತ್ತಿ, ಅದನ್ನ ಅಬ್ಸರ್ವೇಷನ್ ಮಾಡಿ ಅದನ್ನ ಚೆಕ್ ಮಾಡಿ ಅಂದ್ರೆ ಸಡನ್ ಆಗಿ ನೀವು ಟ್ರೀಟ್ಮೆಂಟ್ ಕೊಟ್ರೆ ದೌಡ್ ರಿಕವರಿ ಆಕತಿ. ಜಾಸ್ತಿ ದಿನ ಬಿಟ್ರೆ ಅಂದ್ರೆ ಒಂದಿನ ಯಾಕೆ ನಿಂತತ್ ಬಿಡ, ಹೊಟ್ಟೆ ತುಂಬಿರ್ಬೇಕು ಬಿಡ, ನೀವಾಗ್ಲೇ ಅಬ್ಸರ್ವೇಷನ್ ಅಂದ್ರೆ ಅದನ್ನ ಆಗಿಂದಾಗ ಸಡನ್ ಆಗಿ ನೀವು ಚೆಕ್ ಮಾಡುವಷ್ಟು ಕೆಪಾಸಿಟಿ ನಿಮ್ಮ ಹತ್ರ ಇರ್ಬೇಕು. ಇಲ್ಲ ನಿಮ್ಮ ಹತ್ರ ಸಮೀಪ ಯಾವ ಡಾಕ್ಟರ್ ಇದ್ರೆ ಅವ್ರನ್ನ ಜಲ್ದಿ ಅಂದ್ರೆ ಜಲ್ದಿ ಕನ್ಸಲ್ಟ್ ಮಾಡಿ ಕರೆಸಿ ಅದನ್ನ ಚೆಕ್ ಮಾಡಿಸ್.
ಎಲ್ಲಾರನ್ನೂ ಬಿಟ್ಟರು ನಮ್ಮ ಚಾರ್ಲಿ ಲಕ್ಕಿ ಬಿಡೋಕ್ಕಾಗೋಲ್ಲ. ನಮ್ಮ ಚಾರ್ಲಿ ನೋಡ್ರಿ, ಮಳೆ ಆಗೈತಿ ಇವತ್ತು, ರೊಜ್ಜಾಗ ಅಡ್ಡಾಡಿ ಬಂದೈತಿ, ಎಕ್ಸಸೈಸ್ ಒಂದಿಟ್ಟು ಕಡಿಮೆ ಆಗೈತಿ.
ಲಕ್ಕಿದು ಮಾತ್ರ ಎಕ್ಸಸೈಸ್ ಭಾಳ ಆತು, ಯಾಕಂದ್ರೆ ಲಕ್ಕಿ ದೊಡ್ಡದೈತಲ್ಲ ಓಡ್ಯಾಡ್ತ. ಇದೊಂದು ಸ್ವಲ್ಪ ರೊಜ್ಜು ಭಾಳ ಮಾಡ್ಕೋತೈತಿ, ವೈಟ್ ಐತಲ್ಲ, ಮತ್ತು ತೊಳೆದು ಸಮಸ್ಯೆ. ಇದು ನೋಡ್ರಿ ನನ್ನ ಮರಿ ಇಟ್ಟಿದ್ನೆಲ್ಲ ಜವಾರಿ ಗಡ್ಡ್ಯಾಗ ಹೆಂಗೈತಿ. ಇವತ್ತು ಎಣ್ಣೆ ಉಣ್ಸ್ಯಾನ ಅದಕ್ಕೆ, ಇವತ್ತು ಕೊಂಬು ಕೀಳ್ಬೇಕು ಎರಡನೇ ಸಲದ್ದು ಕಿಟ್ಟ ರೆಡಿ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ಮರಿಗಳಿಗೆ ರೆಸ್ಟ್ ಕೊಡಬೇಕು. ಇನ್ನು ರೆಸ್ಟ್ ಕೊಡ್ತಾನೆ, ಒಳಗೆ ಡಿಸ್ಟರ್ಬ್ ಮಾಡೋದಿಲ್ಲ. ವಿಡಿಯೋ ಇದೇ ರೀತಿ ಲಾಸ್ಟ್ವರೆಗೂ ನೋಡ್ತಾ ಇರ್ರಿ, ಯಾಕಂದ್ರೆ ಅರ್ಧ ಅರ್ಧ ನೋಡಿದ್ರೆ ನಿಮ್ಗೆ ಅರ್ಥ ಆಗೋದಿಲ್ಲ. ನಾ ಹೇಳೋದೊಂದು, ನೀವು ಓಡಿಸಿದ್ರಂದ್ರೆ ನಿಮ್ಗೆ ಯಾವ ರೀತಿ ಹೇಳೇನಿ, ಯಾವ್ದು ರೀತಿ ಮಾಡ್ಬೇಕು ಅನ್ನೋದು ನಿಮಗೆ ಗೊತ್ತಾಗೋದಿಲ್ಲ ಅನ್ನೋದಕ್ಕಾಗಿ ಪೂರ್ತಿ ವಿಡಿಯೋ ನೋಡಿರಿ. ನಿಮ್ಗೆ ಗೊತ್ತಿದ್ದಾರಂಕ್ರಿ ಮಾಡೇ ಮಾಡ್ತಾರೆ, ಹೊಸ್ತಾರಿಗೆ ಮಾಡ್ತಿರ್ತಾರಲ್ಲ ಅವ್ರಿಗೆ ಉಪಯೋಗ ಆಕತಿ. ಆದಷ್ಟು ಶೇರ್ ಮಾಡೋಕೆ ನೋಡಿರಿ. ನಮಸ್ಕಾರ.